ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ದೊಡ್ಡ ಫೋಟೋ, ದೇವ್ರ ಫೋಟೋ ಊರಿಗೆ ತೊಗೊಂಡೋಗಿದ್ದೀನಲ್ವ, ಹಾಗಾಗಿ ಫಸ್ಟು ಇಟ್ಟು ಪೂಜೆ ಮಾಡ್ತಾಯಿದ್ನಲ್ಲ ಚಿಕ್ಕ ಫೋಟೋ, ಆ ಫೋಟೋ ಇತ್ತು. ಇನ್ನು ಹೂವು ಕೂಡ ತಂದಿರಲಿಲ್ಲ. ಹಾಗೆಯೇ ಫೋಟೋ ಎಲ್ಲ ಒರೆಸ್ಬಿಟ್ಟು ಕ್ಲೀನ್ ಮಾಡಿ ಅರಿಶಿನ ಕುಂಕುಮ ಇಟ್ಟು, ಹಾಗೆಯೇ ದೀಪಗಳು ಇರಲಿಲ್ಲ ಅಲ್ಲಿ ಮನೇಲಿ, ದೀಪಗಳು ಕೂಡ ತಗೊಂಡೋಗಿದ್ದೆ, ದೀಪಗಳು ಸಹ ಇರಲಿಲ್ಲ. ಹಾಗಾಗಿ ಗಂಧದ ಕಡ್ಡಿ ಹಚ್ಚಿ ಒಂದು ಸಾಂಬ್ರಾಣಿ ಕೂಡ ಹಚ್ಚಿದ್ದೀನಿ. ನೋಡ್ತಾ ಇರ್ಬೋದು, ಹೂವೇನು ಇರಲಿಲ್ಲ. ನಾಳೆ ಯಾವಾಗಾದರೂ ಇದ್ದರೆ ತಗೊಂಡು ಹೂ ಮುಡ್ಸೋಣ ಅಂತ ಅಂದ್ಬಿಟ್ಟು ಮುಡ್ಸಿಲ್ಲ, ಹಾಗೆಯೇ ಪೂಜೆ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಸೆಕೆ ಅಲ್ವಾ, ಹಾಗಾಗಿ ಬಾಲ್ಕನಿ ಡೋರೆಲ್ಲ ತೆಗೆದು ನಮ್ಮ ದೊಡ್ಡವನಿಗೆ ಸೆಕೆ ತಡ್ಕೊಳಕ್ಕಾಗಿಲ್ಲ, ಅದಕ್ಕೆ ಅವನಿಗೊಂದು ಬನಿಯನ್ ಹಾಕಿದ್ದೀನಿ. ಇನ್ನು ಚಿಕ್ಕವನು ಕೂಡ ಆಟ ಆಡ್ತಾ ಇದ್ದಾನೆ, ನೋಡ್ತಾ ಇರ್ಬೋದು ಇಲ್ಲೇ. ಹಾಯ್ ಫ್ರೆಂಡ್ಸ್, ನಮಸ್ತೆ. ಈಗ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮನೆಯೆಲ್ಲ ಗಂಧದ ಕಡ್ಡಿ ಸ್ಮೆಲ್ಲು, ಸಾಂಬ್ರಾಣಿ ಸ್ಮೆಲ್ಲು. ಒಂದೂವರೆ ತಿಂಗಳು ಆಯಿತು ಮನೆ ಬಿಟ್ಟು. ಹಾಗಾಗಿ ಇವಾಗ ದೇವ್ರ ಪೂಜೆ ನಡೀತಾ ಇದೆ. ದೊಡ್ಡ ಫೋಟೋ ಇತ್ತಲ್ಲ, ಅದು ಇಲ್ಲ, ಇವಾಗ ಅಲ್ಲಿದೆ ಮನೆಯಲ್ಲಿ, ನೀವು ನೋಡಿರ್ತೀರ ಹಳೆ ಬ್ಲಾಗಲ್ಲಿ, ಅಲ್ಲಿದೆ. ಹಂಗಾಗಿ ಚಿಕ್ಕ ಫೋಟೋ ಇತ್ತಲ್ಲ, ಫಸ್ಟು ಮಾಡಿಸಿದ್ದು, ದೊಡ್ಡ ಫೋಟೋಗಿಂತ ಈ ಫೋಟೋ ಮಾಡಿಸಿದ್ನಲ್ಲ, ಫಸ್ಟು ಇಟ್ಟು ಪೂಜೆ ಮಾಡ್ತಾಯಿದ್ನಲ್ಲ, ಹಾಗಾಗಿ ಇದನ್ನೇ ಫೋಟೋ ಇಟ್ಟು ಪೂಜೆ ಮಾಡಿದೆ. ಹೂವಿಲ್ದಲೇ ಪೂಜೆ ಮಾಡಿದ್ದೀರಾ ಅಂತ ಹೇಳ್ಬೋದು. ಹೌದು, ಹೂವಿನವ್ರು ಬರ್ತಾರೆ ಬರ್ತಾರೆ ಅಂತ ನಾನು ಕಾದೆ, ಬರಲಿಲ್ಲ ಅವರು. ಹಂಗಾಗಿ ಫೋಟೋ ಎಲ್ಲ ಒರೆಸಿ, ಹುಣ್ಸೆಹಣ್ಣೆಲ್ಲ ಹಾಕಿ ನೀಟಾಗಿ ಎಲ್ಲ ಒರೆಸಿ, ಆಮೇಲೆ ಇವಾಗ ನಾನು ಪೂಜೆನ ಮಾಡಿದ್ದೀನಿ. ಒಂದು ನಿಮಿಷ, ಯಾವುದೋ ಫೋನ್ ಬರ್ತೈತೆ. ಈಗ ಫೋನು ಬಂದಿತ್ತು. ಅದೇ ಇಲ್ಲಿ ಬೆಂಗಳೂರಿಗೆ ಬಂದಿದ್ದೀನಿ ಅಂತ ಗೊತ್ತಾಗಿತ್ತಲ್ಲ, ಅವ್ರು ಫೋನ್ ಮಾಡಿದರು, ನಾಳೆ ಬೆಳಗ್ಗೆ ಮನೆ ಹತ್ರ ಬಾ ಅಂತ ಅಂದ್ಬಿಟ್ಟು. ಫ್ರೆಂಡು, ಈಗ ನಾನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬೆಂಗಳೂರಿಗೆ ಬಂದಿದ್ನಲ್ವ, ಆವಾಗ ಸ್ಟಾರ್ಟಿಂಗ್ ಪರಿಚಯ ಆಗಿರೋ ಫ್ರೆಂಡು ಅವರು ಬಂದಿದೆಯಾ ಹೇಳಿಲ್ಲ ಹೇಳಿಲ್ಲ ಅಂತಿದ್ರು. ಅಂದರೆ ಅವರು ಗಾರ್ಮೆಂಟ್ಸಿಗೆ ಹೋಗ್ತಾರೆ, ಓಟಿ ಎಲ್ಲನೂ ಮಿಸ್ ಮಾಡದೆ ಮಾಡ್ತಾರೆ, ಒಳ್ಳೆ ಆಲ್ರೌಂಡ್ ಟೈಲರ್ ಅವರು. ಚಿಂಕು ಸೈಲೆಂಟ್, ಆಲ್ರೌಂಡ್ ಟೈಲರ್ ಅವರು. ಹಂಗಾಗಿ ಬಾ ಮನೆ ಹತ್ರ ಬಂದಿದ್ಯಾ ಹೇಳೇ ಇಲ್ಲ ನಮಗೆ ಅಂತ ಅಂದ್ಬಿಟ್ಟು ಅಂತಿದ್ರು. ಹಂಗಾಗಿ ಇಷ್ಟೊತ್ತವರೆಗೂ ಮಾತಾಡಿದೆ. ಅದೇ ಹೂವು ಮುಡಿಸಿ ಪೂಜೆ ಮಾಡಿಲ್ಲ ಅಂತ ಕೆಲವರೆಲ್ಲ ಹೇಳ್ತೀರ. ಹಂಗಾಗಿ ಈಗ ಹೂನವ್ರು ಕಾದೆ, ನಾಳೆ ಮಂಗಳವಾರ ಅಲ್ವಾ, ಹೊಸ ಹೂ ತಂದ್ಬಿಟ್ಟು ನೀರು ಚುಮ್ಕಿಸಿ ಫೋಟೋಗಿಟ್ಟು ಪೂಜೆ ಮಾಡ್ತೀನಿ. ಒಟ್ನಲ್ಲಿ ದೇವರಿಗೆ ಆಮೇಲೆ ದೀಪನೂ ಕೂಡ ಹಚ್ಚಿಲ್ಲ. ದೀಪ ಫ್ರೆಂಡ್ಸ್, ದೀಪನೂ ಕೂಡ ಅಲ್ಲಿಗೆ ತ ತಗೊಂಡು ಬರೋಕ್ಕೆ ಹೇಳಿದ್ದೆ, ನಮ್ಮ ಮನೆಯವ್ರು ತೊಗೊಂಡ್ಬಂದಿದ್ರು ಹಬ್ಬದ ದಿನ. ಫೋಟೋ ಮುಂದೆ ಬರೀ ಅಂದರೆ ಸ್ಟ್ಯಾಂಡ್ ಇರಲಿಲ್ಲ, ಸ್ಟ್ಯಾಂಡೆಲ್ಲ ಒಡೆದು ದೀಪ ಪೂಜೆ ಮಾಡೋದಕ್ಕೆ ದೀಪ ಥರ ಕೇಳಿದ್ದೆ. ಅಲ್ಲಿ ದೀ ಯಾವುದೇ ಥರ ದೀಪ ಇರಲಿಲ್ಲ, ಹಂಗಾಗಿ ಇಲ್ಲಿ ರವೆನೇ ತರಿಸಿದ್ದೆ. ಇಲ್ಲಿ ನಮ್ಮ ಮನೆಯವರು ಯಾವತ್ತೂ ಕೂಡ ಪೂಜೆ ಮಾಡಲ್ಲ, ಅದು ನಾನು ಹೇಳ್ಬೇಕು ಆವಾಗಲೇ ಅವ್ರು ಮಾಡೋದು. ಊರಲ್ಲಾದರೆ ಮಾಡ್ತಾರೆ, ನಾವು ಹೇಳ್ದಾಗ. ಹಬ್ಬ ಹುಣ್ಣಿಮೆಲಿ ಗಂಡಸರು ಪೂಜೆ ಮಾಡಿದ್ರೆ ದೇವ್ರಿಗೊಂಥರ ಪ್ರೀತಿ ಜಾಸ್ತಿ ಅಂತ ಹೇಳ್ತಾರೆ ನಮ್ಮೂರ ಕಡೆ. ಹಂಗಾಗಿ ಅವರೇ ಮಾಡ್ತಾರೆ, ಹೇಳಿದ್ರೆ ಅವರೇ ಎಲ್ಲ ರೆಡಿ ಮಾಡಿಕೊಟ್ಟಿರ್ಬೇಕು. ಹಂಗಾಗಿ ಅವ್ರು ದೀಪ ಹಚ್ಚಿ ಗಂಧದ ಕಡ್ಡಿ ಹಚ್ಚಿ ಪೂಜೆ ಮಾಡ್ತಾರೆ. ಹಂಗಾಗಿ ಇಲ್ಲೂ ಕೂಡ ದೀಪಗಳಿಲ್ಲ, ಅದಕ್ಕೆ ದೀಪ ಏನು ಹಚ್ಚೋಕೆ ಹೋಗಿಲ್ಲ. ಹೂ ಮುಡಿಸ್ತೀನಿ ಬೆಳಗ್ಗೆಗೆ. ಇವಾಗ ಭಕ್ತಿಯಿಂದ ಪೂಜೆ ಮಾಡಿದ್ದೀನಿ, ಸಾಕು. ದೇವ್ರ ಮುಂದಕ್ಕೆ ಗಂಧದ ಕಡ್ಡಿನಾದರೂ ಸಂಜೆ ಹೊತ್ತು ಬೆಳಗ್ಗೆ ಹೊತ್ತು ಒಂದು ಬೆಳಗಬೇಕು. ತೀರಾ ಬೆಳಗ್ಗೆ ಹೊತ್ತಿಲ್ಲ ಅಂದರೆ ರಾತ್ರಿ ಹೊತ್ತು ಅಂದರೆ ಸಂಜೆ ಹೊತ್ತಾದ್ರೂ ದೇವ್ರ ಮುಂದಕ್ಕೆ ಎರಡು ಕಡ್ಡಿ ಹಚ್ಚು ಅಂತ ಹೇಳ್ತಾರೆ ದೊಡ್ಡವರು. ಹಂಗಾಗಿ ಹಚ್ಚಿದ್ದೀನಿ. ಎಲ್ಲ ಹುಣ್ಸೆಹಣ್ಣು ಹಾಕಿ ಎಲ್ಲ ಬೆಳಗ್ಗೆ ನೀಟಾಗಿ ಕ್ಲೀನ್ ಮಾಡಿ ಆಮೇಲೆ ದೇವ್ರ ಫೋಟೋ ಇಟ್ಟು ಪೂಜೆ ಮಾಡಿದ್ದೀನಿ. ಇನ್ನು ಇವತ್ತು ಸಂಕಷ್ಟಹರ ಚತುರ್ಥಿ ಬೇರೆ ಇದೆ, ಹಾಗಾಗಿ ಆದಂಗಾಗಲಿ ಗಣೇಶ ಎಲ್ಲಿದ್ರೂ ಒಳ್ಳೇದು ಮಾಡ್ತಾನೆ. ನಾವು ಒಬ್ರಿಗೆ ಕೆಟ್ಟದ್ದು ಮಾಡ್ದಲೇ ಒಳ್ಳೇದು ಮಾಡಿರ್ತೀವಲ್ಲ, ಅದನ್ನು ನಮ್ಮ ಮಕ್ಳಿಗೆ ಒಳ್ಳೇದನ್ನು ಬಯಸ್ತಾನೆ, ನಮ್ಮ ಮಕ್ಳನ್ನ ಕಾಪಾಡ್ತಾನೆ ಅನ್ನೋದು ಒಂದು ಭರವಸೆ. ಇನ್ನು ಸಾಂಬಾರೆಲ್ಲ ಇದೆ, ಮುದ್ದೆ ಮಾಡಬೇಕು, ರೈಸು ಮಾಡಿದ್ದೀನಿ, ಪಾತ್ರೆ ಎಲ್ಲ ಬೆಳಗಿಟ್ಟಿದ್ದೀನಿ, ಎಲ್ಲ ಕೆಲಸ ಆಗೈತೆ. ಆಮೇಲೆ ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದ್ನಲ್ಲ, ಅದಿನ್ನೂ ಒಣಗಾಕಿಲ್ಲ, ಒಣಗಾಕಬೇಕು. ಇನ್ನು ಆರಿರೋ ಬಟ್ಟೆನ ಮಡಚಿ ಎತ್ತಿಡ್ತೀನಿ. ಇನ್ನೊಂದು ಎರಡು ದಿನ ಇರ್ತೀನಿ, ಎರಡು ಮೂರು ದಿನ ಇರ್ತೀನಿ ಬೆಂಗಳೂರಲ್ಲಿ, ಆಮೇಲೆ ಹೊರಡ್ತೀನಿ. ಅಲ್ಲೂ ಕೆಲಸಗಳಿದ್ದಾವೆ ಊರಲ್ಲಿ, ಹೋಗಬೇಕು. ಆಮೇಲೆ ಆದಷ್ಟು ದೇವಸ್ಥಾನಗಳು ದೇವಸ್ಥಾನಗಳು ಹಾಗೆಯೇ ಅಲ್ಲಿರೋ ಅರಸೀಕೆರೆ ಸುತ್ತಮುತ್ತ ಇರೋವಂತಹ ದೇವಸ್ಥಾನಗಳು, ಹಾಗೆಯೇ ನೋಡುವಂಥ ಪ್ಲೇಸು, ಪಾರ್ಕು ಆಗಿರ್ಬೋದು, ಬೇರೆ ಏನಾದ್ರೂ ಅವನ್ನ ಪರಿಚಯ ಮಾಡಿಸ್ತೀನಿ ಆದಷ್ಟು. ಹ್ಞೂ ಕಣ, ಆಫೀಸಿಗೆ ಹೋಯ್ತೆ. ಹ್ಞೂ ಪರಿಚಯ ಮಾಡಿಸ್ತೀನಿ. ಅಂದರೆ ನಿಮಗೆ ಯಾರಿಗೆಲ್ಲ, ಕೆಲವರೆಲ್ಲ ನಮಗೆ ಹಳ್ಳಿ ಜೀವನ ಇಷ್ಟ, ಬಟ್ ನಾವು ಹಳ್ಳೀಲಿ ಇರೋಕ್ಕಾಗಲ್ಲ, ನಮ್ಮದು ಸಿಟಿನೇ ಅಂತ ಹೇಳ್ತಾರೆ. ಅವ್ರಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಹಳ್ಳಿ ಜೀವನ. ಹಂಗಾಗಿ ಅಂಥವ್ರಿಗಾದ್ರೂ ಸುತ್ತಮುತ್ತ ಇರುವಂತಹ ವಾತಾವರಣ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ಶೇರ್ ಮಾಡ್ತೀನಿ. ಸುಮ್ಮನೆ ಅಂತೂ ಕುತ್ಕೋಬಾರ್ದು ಅಂತ ಅನಿಸಿದೆ. ಹೊರಗಡೆ ಹೋಗಿ ಕೆಲಸ ಮಾಡಬೇಕಂದ್ರೆ ಮಕ್ಕಳು ತುಂಬ ದೊಡ್ಡವಾಗಬೇಕು, ಅಲ್ಲಿವರೆಗೂ ಯಾವುದೇ ಕೆಲಸ ಮಾಡೋಕ್ಕಾಗಲ್ಲ. ನಾವು ಅಂದ್ಕೊಳ್ಳೋದೊಂದು, ಅದು ಆಗೋದೊಂದು. ಹಂಗಾಗಿ ಬೇಡ ಹೋಗೋದು. ಅಂದರೆ ಟ್ರೈನಿಂಗ್ ಹೋಗ್ತಾ ಇರೋಣ, ಅದು ಕೂಡ ಮುಂದಕ್ಕೆ ಫ್ಯೂಚರಲ್ಲಿ ಯೂಸ್ ಆಗುತ್ತೆ. ಯೂಸ್ ಆಗೋದೇನು ಯೂಸ್ ಆಗೇ ಆಗುತ್ತೆ. ಹಂಗಾಗಿ ಸದ್ಯಕ್ಕೆ ಅದಕ್ಕೂ ಹೋಗೋಣ, ಸುತ್ತಮುತ್ತಲ ನಮ್ಮ ವಾತಾವರಣವನ್ನು ಪರಿಚಯ ಮಾಡಿಸೋಣ ಅನ್ನೋದು ಕೂಡ ಮೈಂಡಲ್ಲಿದೆ, ಮಾಡಿಸ್ತೀನಿ ಆಯಿತಾ. ವಿಡಿಯೋ ಮೂಲಕ ನನ್ನ ಯೋ Pooja Loka Kannada YouTube channel ಮೂಲಕ ಪರಿಚಯ ಮಾಡಿಸ್ತೀನಿ. ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು, ಯಾರೂ ವಿಡಿಯೋಸ್ ಇಟ್ಕೊಳ್ಳೋರಿಲ್ಲ, ನಾನೇ ಎಷ್ಟಾಗುತ್ತೆ ನನ್ನ ಕೈಯಲ್ಲಿ ಅಷ್ಟು ವಿಡಿಯೋಸ್ ಮಾಡಿಕೊಂಡು ಯಾರಾರ ನನ್ನ ಹೆಲ್ಪಿಗೆ ಅಂತ ಬಂದರೆ ಅವ್ರಿಗೆ ಸ್ವಲ್ಪ ಹೊತ್ತು ಅವ್ರಿಗೆ ಮೊಬೈಲ್ ಕೊಟ್ಟು ನಾನು ಶೂಟ್ ಮಾಡಿಸ್ಕೊಂಡು ಅಪ್ಲೋಡ್ ಮಾಡ್ತೀನಿ. ನಿಮಗೆ ಹೇಗೆ ಬರ್ತಾಯಿದೆ ವಿಡಿಯೋ ಅನ್ನೋದನ್ನು ಕಮೆಂಟ್ ಮಾಡಿ ತಪ್ಪದೆ.
ನಮಗೆ ಡಿಸ್ಟರ್ಬ್ ಮಾಡ್ತಾವನೆ, ವಿಡಿಯೋ ವಾಯ್ಸ್ ಓವರ್ ಕೊಡೋದಕ್ಕಾಗಲಿ ಡೈರೆಕ್ಟ್ ವಿಡಿಯೋ ಮಾಡೋದಕ್ಕಾಗಲಿ ಮಾಡ್ತಾವನೆ. ನಿಜವಾಗ್ಲೂ ಫ್ರೆಂಡ್ಸ್, ಇವಾಗ ತೋರಿಸ್ತೀನಿ ನೋಡಿ, ನನ್ನ ಚಿಕ್ಕ ಮಗ ಮಲ್ಕೊಂಡಿದ್ದಾನೆ. ಎಷ್ಟು ಬೆವ್ರ್ಕೊಂಡು ಹೋಗ್ತಿದ್ದಾನೆ ಅಂದರೆ ಫ್ಯಾನ್ ಹಾಕಿಲ್ಲ. ಯಾಕಂದರೆ ಈಗ ತಾನೇ ದೇವ್ರಿಗೆ ಕಡ್ಡಿ ಹಚ್ಚಿದ್ನಲ್ಲ, ಗಂಧದ ಕಡ್ಡಿ, ಇಷ್ಟು ಬೇಗ ಫ್ಯಾನ್ ಹಾಕ್ಬಾರ್ದು ಅಂತ ಅಂದ್ಬಿಟ್ಟು ಹಾಕಿಲ್ಲ. ಎಷ್ಟು ಬೆವರು ಹೋಗ್ತಾವನೆ ಅಂದರೆ ತೋರಿಸ್ತೀನಿ ಇವಾಗ, ಅಷ್ಟು ಬೆವ್ತ್ಕೊಂಡು ಹೋಗ್ತಾವನೆ. ಮಲಗಿಸ್ಕೊಂಡಿದ್ದೀನಿ. ಹಂಗೇನೆ ಒಂದು ಹತ್ತು ನಿಮಿಷ ಮಲಗ್ಸೋಣ ಅಂದರೆ ಒಂದು ಕಾಲು ಗಂಟೆ ಮಲಗ್ಸೋಣ ಅಂತ ಅಂದ್ಬಿಟ್ಟು ಮಲಗಿಸಿದ್ದೀನಿ. ಇಲ್ಲ ಅಂತಂದರೆ ನೈಟ್ ಹನ್ನೆರಡು ಗಂಟೆ ಒಂದು ಗಂಟೆ ಆದರೂ ಮಲ್ಕೊಳ್ಳಲ್ಲ. ಹಂಗಾಗಿ ಬೆಳಗ್ಗೆ ಒಂದು ಟೈಮ್ ಮಲ್ಕೊಂಡಿದ್ದ. ನಮ್ಮ ಮನೆಯವ್ರು ಬಂದಿದ್ದರು, ಅವ್ರ ಜೊತೆ ಬಿಟ್ಬಿಟ್ಟು ಹೆಂಗೋ ಆಟ ಆಡಿಸ್ಬೋದಾಗಿತ್ತು, ಇನ್ನೂ ಬಂದಿಲ್ಲ. ಹಂಗಾಗಿ ಎಷ್ಟು ಬೆವ್ತ್ಕೊಂಡು ಹೋಗ್ತಾ ಇದ್ದಾನೆ ಅಂದರೆ ಫ್ಯಾನ್ ಹಾಕ್ಬೇಕು ಮೊದಲು. ಹೆವಿ ಸೆಕೆ ಮಾತ್ರ, ಬಿಲ್ಡಿಂಗಲ್ಲಿ ಇರೋಕ್ಕೆ ಆಗ್ತಾಯಿಲ್ಲ. ಮೇಲ್ಗಡೆ ಟೆರೆಸ್ ಕಾದಿರುತ್ತೆ ನೋಡಿ. ಹಂಗಾಗಿ ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ಮುದುಕಿ ಥರ ಇದೆಯಲ್ಲಮ್ಮ ನೀನು ಅಂತ ಅಂದ್ಬಿಟ್ಟು. ಒಬ್ಬೊಬ್ಬರು ಕಣ್ಣಿಗೆ ಒಬ್ಬೊಬ್ಬರು ಒಂದೊಂದು ಥರ ಕಾಣ್ತೀವಿ, ಏನು ಮಾಡೋಕ್ಕಾಗಲ್ಲ. ಅವ್ರ ಕಣ್ಣಿಗೆಲ್ಲೋ ಮುದುಕಿ ಥರ ಕಂಡಿರಬೇಕು ನಾನು, ಅದಕ್ಕೆ ಹಂಗಂಗಿ ಹಂಗಂದಿದ್ದಾರೆ. ಇನ್ನೊಬ್ರಿಗೆ ಒಂದು ಮೀಡಿಯಮ್ ಆಗಿದ್ದೀರ, ಎರಡು ಮಕ್ಕಳಾದ್ರೂ ಪರವಾಗಿಲ್ಲ, ಅಷ್ಟು ಕೆಲಸ ಮಾಡಿದ್ರೂ ಒಂದು ಪರ್ಫೆಕ್ಟಾಗಿದ್ದೀರಾ ಅನ್ ಅವ್ರ ಕಣ್ಣಿಗೆ ಆ ಥರ ಕಾಣಿಸಿರ್ಬೋದು. ನನ್ನ ಕಣ್ಣಿಗೆ ಮಾಮೂಲಿಯಾಗೇ ಇದ್ದೀನಿ. ಒಂದು ಹೆಂಗ್ಸ್ ಹೆಂಗಿರಬೇಕು, ಮದುವೆ ಆಗಿರೋ ಗೃಹಿಣಿ ಹೆಂಗಿರಬೇಕು ಹಂಗಿದ್ದೀನಿ ನನ್ನ ಕಣ್ಣಿಗೆ. ಒಬ್ಬೊಬ್ರ ಕಣ್ಣಿಗೆ ಒಂದೇ ಒಂದೊಂದು ಥರ ಕಾಣಿಸ್ತಾರೆ, ಎಲ್ಲರ ಕಣ್ಣಿಗೂ ಒಂದೇ ಥರ ಕಾಣಿಸ್ಬೇಕು ಅಂತ ಏನಿಲ್ಲ ಅಲ್ವಾ. ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಡು ಕೂತ್ಕೊಳ್ಳಲ್ಲ ನಾನು. ಜನಗಳ ಕಮೆಂಟು ನಾನು ಮೂರು ವರ್ಷದಿಂದ ನೋಡ್ತಾಯಿದ್ದೀನಿ. ಮೂರು ವರ್ಷ ಆಯಿತು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ, ಮೂರು ವರ್ಷದಿಂದನೂ ನೋಡ್ತಾಯಿದ್ದೀನಿ. ತಲೆ ಕೆಡಿಸ್ಕೊಳ್ಳಲ್ಲ. ಹಿಂಗೆ ಲೈಫ್ ಹೋಗ್ತಾ ಇರುತ್ತೆ. ನೋಡೋಣ, ಆದಷ್ಟು ವ್ಲಾಗನ್ನು ಅಪ್ಡೇಟ್ ಮಾಡ್ತೀನಿ. ಯೂಟ್ಯೂಬಲ್ಲಿ ಆ್ಯಕ್ಟಿವ್ ಆಗಿರೋದಕ್ಕೆ ಪ್ರಯತ್ನ ಪಡ್ತೀನಿ. ಓಕೆ, ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ. ನಾನು ತೊಡೆ ಮೇಲೆ ಹಂಗೇನೆ ವಿಡಿಯೋ ಶೂಟ್ ಮಾಡಿಕೊಂಡು ಚೋಟುನ ಮಲಗಿಸ್ಕೊಂಡಿದ್ದೆ. ಅವನು ಹಂಗೆ ಮಲ್ಕೊಂಡಿದ್ದಾನೆ ತೊಡೆ ಮೇಲೆ, ನೋಡ್ತಾ ಇರ್ಬೋದು. ಅವನಿಗೆ ಎಷ್ಟು ಸೆಕೆ ಬರ್ತಾಯಿದೆ ಅಂದರೆ ಫ್ಯಾನ್ ಆನ್ ಮಾಡಿಲ್ಲ ನೋಡಿ. ತಲೆ ಒಳಗಡೆ ಎಲ್ಲನೂ ಕೂದಲೊಳಗಡೆ ಎಲ್ಲ ನೀರು ಸುರ್ಕೊಂಡು ಬರ್ತಾ ಇರೋವಂಥದ್ದು ನೀವೇ ನೋಡ್ತಾ ಇರ್ಬೋದು, ಎಷ್ಟು ಬೆವರ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು. ನಾವು ಅಷ್ಟೇ ಸಿಟಿಯಲ್ಲಿ ಅಥವಾ ಮೋಲ್ಡಿರೋ ಮನೆಯಲ್ಲಿ ಒಂದು ಗಳಿಗೆ ಫ್ಯಾನ್ ಇಲ್ದಲೇ ಇರೋದಕ್ಕೆ ಆಗೋದಿಲ್ಲ, ಅಷ್ಟು ಸೆಕೆ ಆಗ್ತಾ ಇರುತ್ತೆ. ಎಕ್ಸ್ಪೀರಿಯನ್ಸ್ ಇರೋರು ಕೂಡ ಕಮೆಂಟ್ ಮಾಡಿ, ಅಷ್ಟು ಸೆಕೆ. ಇವಾಗ ನೋಡ್ತಾ ಇರ್ಬೋದು, ಇದು ಪುನೀತ್ ರಾಜ್ಕುಮಾರ್ ಬರ್ತ್ಡೇ ದಿನ. ಯಾ ಎಷ್ಟು ದಿನದ ವ್ಲಾಗು ನಾನು ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ ಇನ್ನು ಎಷ್ಟು ನಾನು ಬ್ಯುಸಿಯಾಗಿರ್ಬೋದು ಅಂತ ಅಂದ್ಬಿಟ್ಟು. ಈಗ ಏನು ಡೈಲಿ ಮೂವತ್ತು ಅಂದರೆ ಮೂರು ತಿಂಗಳು ಚಾಲೆಂಜ್ನ ತಗೊಂಡಿದ್ದೀನಿ. ಇಷ್ಟು ದಿನಕ್ಕೆ ಮುಂಚೆನೇ ತೊಗೊಂಡಿದ್ದಿದ್ರೆ ಇಷ್ಟೊತ್ತಿಗೆಲ್ಲ ನಾನು ಒಂದು ರೀಚ್ ಆಗ್ತಾಯಿದ್ದೆ, ಒಂದು ಗೋಲ್ಗೆ ರೀಚ್ ಆಗ್ತಾಯಿದ್ದೆ ನಾನು. ಏನು ಮಾಡೋಕ್ಕಾಗಲ್ಲ, ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತ ಹೇಳ್ತಾರಲ್ಲ ಹಾಗೆ ಇವಾಗ ನನಗೆ ಬುದ್ಧಿ ಬಂದೈತೆ. ಹಾಗೆಯೇ ರಾಜ್ಕುಮಾರ್ದು ಸಾರಿ ಪುನೀತ್ ರಾಜ್ಕುಮಾರ್ದು ಬರ್ತ್ಡೇ ಅಂತ ಅಂದ್ಬಿಟ್ಟು ನಮ್ಮ ಗೊರಗುಂಟೆಪಾಳ್ಯ ಸರ್ಕಲಲ್ಲಿ ಈ ರೀತಿ ಎಲ್ಲನೂ ಕೂಡ ಅನ್ನ ಸಂತರ್ಪಣೆ ಮಾಡ್ತಾಯಿದ್ರು. ನಮ್ಮ ಮನೆಯವ್ರು ಹೋಗಿದ್ರಲ್ವ, ಆವಾಗ ತೊಗೊಂಡು ಬಂದಿರೋದು ನೋಡ್ತಾ ಇರ್ಬೋದು. ಏನದು ಪಲಾವ್, ಪಲಾವೋ ಬಿರಿಯಾನಿನೋ ಗೊತ್ತಿಲ್ಲ ಇದು. ನಾನು ಎಷ್ಟೋ ದಿನ ಆಗೈತೆ ಆಗಲೇ ಮರ್ತೇ ಹೋಗಿದ್ದೀನಿ, ಇವಾಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನನ್ನ ಮಗನಿಗೆ ಸ್ವಲ್ಪ ಖಾರ ಆಗಿಬಿಟ್ಟಿತ್ತು, ತಿಂತಾಯಿದ್ದಾನೆ ಪಲಾವು. ಸಾರಿ, ವೆಜ್ಜೇ ಮಾಡಿದ್ದಿದ್ದು, ಪಲಾವ್ ಮಾಡಿದ್ದಾರೆ. ಹಾಗೆ ಗೋಬಿ ತಂದಿದ್ರು ನಮ್ಮ ಮನೆಯವ್ರು ಬರ್ತಾ, ಗೋಬಿನೂ ಹಾಕಿದ್ದೀನಿ. ಇದು ಹೂಕೋಸು ಗೋಬಿ ಬರುತ್ತಲ್ಲ ಅದು ಇದು. ಹಾಗೆಯೇ ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ಮತ್ತೆ ಶೂಟ್ ಮಾಡ್ಕೊತಾ ಇದ್ದೀನಿ. ಎಲ್ಲರಿಗೂ ಕಾಫಿ ಮಾಡಿದ್ದೆ, ಹಾಗಾಗಿ ಇವಾಗ ಕಾಫಿನ ಹಾಕ್ತಾಯಿದ್ದೀನಿ. ಸಾರಿ, ಇದು ಕಾಫಿ ಎಲ್ಲ ಟೀ ಟೀ ಮಾಡಿದ್ದೀನಿ. ಹೇಗಿದೆ ಅನ್ನೋದನ್ನು ಕಮೆಂಟ್ ಮಾಡಿ. ಈ ಥರ ಎಲ್ಲನೂ ನೊರೆ ಬಂದು ಕಾಫಿನೋ ಟೀನೋ ಕುಡಿತಾ ಇದ್ದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆಯೇ ಹಾಲು ಕೂಡ ಕಾಯಿಸ್ತಾ ಇದ್ದೀನಿ. ಹಾಲು ಕಾಯಿಸಿ ಮಕ್ಳಿಗೆ ಹಾಲು ಕೊಟ್ಟರೆ ಅಲ್ಲಿಗೆ ನಂದೊಂದು ಸ್ವಲ್ಪ ಕೆಲಸ ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ಬೋದು. ಇಲ್ಲಾಂದರೆ ಮಕ್ಳು ಹಸ್ಕೊಂಡಿದ್ರೆ ರೋಸ್ತಾ ಇರ್ತಾರೆ ನೋಡಿ, ಆವಾಗ ನಮಗೂ ಕೂಡ ಒಂದು ನೆಮ್ಮದಿ ಅನ್ನೋದು ಇರೋದಿಲ್ಲ. ಎಲ್ಲ ಟೈಮಲ್ಲೂ ಕೂಡ ಈ ಮಕ್ಕಳು ಹಿಂದಿಂದೆನೇ ಬರೋದು, ಅಥವಾ ಯಾವುದೇ ಒಂದು ಕೆಲಸ ಮಾಡ್ತಾಯಿದ್ರು ಟಾರ್ಚರ್ ಮಾಡೋದು, ಹಾಗೆಯೇ ಒಂದು ವೀಡಿಯೋ ಶೂಟ್ ಮಾಡ್ಕೊಳಕ್ಕಾಗಲ್ಲ, ಅವು ಕೂಡ ಟೆನ್ಷನ್ಗೆ ನಮಗೂ ಬಿ ಪಿ ಜಾಸ್ತಿ ಆಗುತ್ತೆ. ಈ ರೀತಿ ಆಗುತ್ತೆ. ಬಿ ಪಿ ಜಾಸ್ತಿ ಆಗೋದೇನು ಸಿಕ್ಕಾಪಟ್ಟೆ, ನನಗೆ ಒಂದೊಂದ್ಸಲಿ ಎಷ್ಟು ಬಿ ಪಿ ಜಾಸ್ತಿ ಆಗುತ್ತೆ ಅಂದರೆ ಹೇಳೋದಕ್ಕೆ ಆಗಲ್ಲ. ಒಂದೊಂದ್ಸಲ ಚಾಕ್ಲೇಟ್ ಬಾಯಿಗೆ ಹಾಕ್ಕೊತೀನಿ, ಇಲ್ಲ ಸಕ್ಕರೆ ಬಾಯಿಗೆ ಹಾಕ್ಕೊತೀನಿ, ಅಷ್ಟು ಸಿಟ್ಟತ್ತುತ್ತೆ ನನಗೆ. ಹಾಗೆಯೇ ಗ್ಯಾಸ್ ಸ್ಟವ್ವು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಈ ಕಡೆ ರೈಸಿಗೂ ಕೂಡ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಈರುಳ್ಳಿ ಎಲ್ಲ ಕಟ್ ಮಾಡೋದಕ್ಕೆ ಪಾತ್ರೆ ಎಲ್ಲ ಬೆಳಗಿಟ್ಟಿದ್ದೀನಿ. ಸ್ವಲ್ಪ ಚಿತ್ರಾನ್ನದ ಗೊಜ್ಜು ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಮಾಡ್ಬೇಕಾದ್ರೆ ನಾನೇನು ಶೂಟ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಸ್ವಲ್ಪ ಟೈಮು ನಾನು ಸಮಾಧಾನವಾಗಿರಬೇಕು ಅಂತ ಅಂದ್ಬಿಟ್ಟು ನನ್ನ ಮೊಬೈಲಿಂದ ವೈಫೈ ಕನೆಕ್ಟ್ ಮಾಡಿ ಟಿ ವಿಯಲ್ಲಿ ಕಾರ್ಟೂನ್ ಹಾಕ್ಕೊಟ್ಟಿದ್ದೆ. ಇವಾಗ ನೋಡಿ ಈ ರೀತಿ ಗೊಜ್ಜು ಮಾಡಿದ್ದೀನಿ. ಈ ಗೊ ಈ ರೀತಿ ಗೊಜ್ಜು ಮಾಡಿದ್ರೆ ನನ್ನ ಮಕ್ಕಳು ಚಿತ್ರಾನ್ನ ಗೊಜ್ಜು ಅಲ್ಲಿ ಊಟ ಮಾಡ್ತಾರೆ. ಹಾಗಾಗಿ ಈ ರೀತಿ ಗೊಜ್ಜನ್ನು ಮಾಡಿದ್ದೀನಿ. ಬೆಳಗ್ಗೆ, ಮಧ್ಯಾಹ್ನ ಮತ್ತು ರಾತ್ರಿ ಮೂರು ಟೈಮು ಸ್ವಲ್ಪ ಗೊಜ್ಜಲ್ಲೇ ಅನ್ನ ತಿನ್ನಿಸ್ಬಿಟ್ರೆ ನಮ್ಮ ದೊಡ್ಡನಾಗಲಿ ಚಿಕ್ಕನಾಗಲಿ ತಿಂತಾನೆ. ಹಾಗಾಗಿ ಈ ರೀತಿ ಮಾಡ್ತಾಯಿದ್ದೀನಿ. ಇನ್ನು ಆಯಿತು, ಗೊಜ್ಜು ರೆಡಿ ಆಯಿತು. ನೋಡ್ತಾ ಇರ್ಬೋದು, ಇಲ್ಲಿ ರೈಸು ಕೂಡ ಮಾಡಿದ್ದೀನಿ. ಈ ಕುಕ್ಕರ್ಗಳೆಲ್ಲ ಇಲ್ಲೇ ಇಟ್ಬಿಟ್ಟಿದ್ದೀನಲ್ವ, ಅಲ್ಲಿ ಊರಲ್ಲಿಲ್ಲ, ಊರಿಗೆ ತೊಗೊಂಡೋಗಿ ಇಟ್ಕೋಬೇಕು. ಇಲ್ಲೇನು ಜಾಸ್ತಿ ನಾನು ಬಂದು ಮಾಡಲ್ವಲ್ಲ ಇನ್ನು, ಅದಕ್ಕೆ ಸದ್ಯಕ್ಕೆ ಇವಾಗ ಬಂದಿದ್ದೀನಿ. ಏನೋ ಸ್ವಲ್ಪ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಇಷ್ಟು ದಿನ ಉಳ್ಕೊಂಡೆ. ಹೋಗಬೇಕು ಊರಿಗೆ ಹೋಗ್ಬಿಟ್ಟು. ಹಾಗೆಯೇ ಸಾಂಬಾರು ಕೂಡ ಇನ್ನೊಂದು ಗೊತ್ತಾ ಫ್ರೆಂಡ್ಸ್, ಮಿಕ್ಸಿ ಏನು ಇಲ್ವಲ್ಲ, ಮಿಕ್ಸಿ ಅಲ್ಲಿಗೇನೆ ಜಾತ್ರೆಯಲ್ಲಿ ನಮ್ಮ ಮನೇಲಿದ್ದಿದ್ದು ನಮ್ಮ ಅತ್ತೆ ಹತ್ರ ಇತ್ತಲ್ಲ ಮಿಕ್ಸಿ, ಅದು ಚೆನ್ನಾಗಿರಲಿಲ್ಲ.
ಏನು ಕೂಡ ಎಲ್ಲ ಜಾಮ್ ಆಗಿಬಿಡೋದು, ಏನು ಸರಿಯಾಗಿ ರುಬ್ತಾ ಇರಲಿಲ್ಲ. ನಾವು ಹೆಂಗೆ ಹಾಕ್ತಿದ್ವೋ ಮಸಾಲೆ ಹಂಗೆ ಇರೋದು, ಒಂಚೂರು ರುಬ್ತಾ ಇರಲಿಲ್ಲ. ಹಂಗಾಗಿ ಇಲ್ಲಿದ್ದಿದ್ದೇನೆ ಮಿಕ್ಸಿನ ಜಾತ್ರೆ ಟೈಮಲ್ಲಿ ತೊಗೊಂಡೋಗಿದ್ವಿ. ಇನ್ನು ಮತ್ತೆ ಇನ್ನೇನು ತರೋದು, ಇಲ್ಲೇ ಇರ್ತೀನಲ್ವ ಅಂತ ಅಂದ್ಬಿಟ್ಟು ತರಲಿಲ್ಲ. ಹಂಗೇನೆ ಹೆಂಗಾಗುತ್ತೋ ಸಾಂಬಾರು ಹಂಗೆ ಮಾಡಿಕೊಂಡು ತಿನ್ನೋದು ಈ ರೀತಿ. ರೈಸ್ ಮಾಡಿದ್ನಲ್ಲ, ಮಧ್ಯಾಹ್ನಕ್ಕೆ ನಮ್ಮ ಮನೆಯವ್ರು ಊಟಕ್ಕೆ ಬಂದಿದ್ದರು. ಹಾಗಾಗಿ ಈ ರೀತಿ ಬೇಳೆ ಸಾಂಬಾರನ್ನ ಮಾಡಿಬಿಟ್ಟು ಅವ್ರಿಗೆ ಊಟಕ್ಕೆ ಕೊಡ್ತಾಯಿದ್ದೀನಿ. ನಿಜವಾಗ್ಲೂ ಎಷ್ಟು ಮಿಕ್ಸಿ ಇಲ್ಲ ಅಂದರೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಲ್ವಾ ಫ್ರೆಂಡ್ಸ್. ನನಗೂ ಕೂಡ ಸ್ಟಾರ್ಟಿಂಗ್ ಮದುವೆ ಆದಾಗ ಒಂದು ಮಿಕ್ಸಿನೂ ಕೂಡ ಇರಲಿಲ್ಲ, ತುಂಬಾ ಕಷ್ಟ ಆಗ್ತಿತ್ತು. ಆವಾಗ ನಾನು ತೊಗೊಂಡಿರೋ ಮಿಕ್ಸಿ ಅದು ಇದುವರೆಗೂ ಒಂದು ಸಲನೂ ಕೂಡ ರಿಪೇರಿಗೆ ಬಂದಿಲ್ಲ. ಆಗ್ಲಿಂದನೂ ಈಗಲೂವರೆಗೂ ರನ್ನಿಂಗೇ ಇದೆ. ಹಾಗಾಗಿ ಹಾಗೆಯೇ ಇನ್ನೊಂದು ದಿನ ಇದು ಎಷ್ಟೊಂದು ದಿನದ್ದು ವೀಡಿಯೋ ಶೂ ಶೂಟ್ ಮಾಡ್ಕೊಂಡಿದ್ದೀನಿ ಗೊತ್ತಾ ಫ್ರೆಂಡ್ಸ್. ಎಲ್ಲನೂ ಒಂದೇ ವಿಡಿಯೋದಲ್ಲಿ ಹಾಕಿ ರನ್ ಮಾಡಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಈ ರೀತಿ ಚಿಕನ್ ಸಾರನ್ನ ಹಾಗೆಯೇ ಈರುಳ್ಳಿ ಅದು ಇದು ಅಂತ ಅಂದ್ಬಿಟ್ಟು ಎಣ್ಣೆಲಿ ಅದೇ ರೀತಿ ಫ್ರೈ ಮಾಡಿಕೊಂಡು ಸಾಂಬಾರು ಒಳಗಡೆ ಹಾಕ್ತಾಯಿದ್ದೀನಿ. ಇದು ಕೂಡ ಸಾಂಬಾರು ಕೂಡ ಏನು ರುಬ್ಬಿಲ್ಲ, ಹಾಗೆಯೇ ಮಸಾಲೆ ಎಲ್ಲನೂ ಡೈರೆಕ್ಟು ಒಂದೇ ಸಲ ಈರುಳ್ಳಿ ಕಟ್ ಮಾಡಿ ಹಾಕೋದು, ಮಸಾಲೆನೂ ಕೂಡ ಸಾಂಬಾರು ಒಳಗಡೆ ಉದುರಿಸೋದು, ಈ ರೀತಿ ಎಲ್ಲನೇ ಮಾಡಿ ಸಾಂಬಾರನ್ನ ರೆಡಿ ಮಾಡ್ತಾಯಿದ್ದೀನಿ. ಚಿಕನ್ ಸಾಂಬಾರು ಈ ಕಡೆ ರೆಡಿ ಆಗ್ತಾಯಿದೆ, ನೋಡ್ತಾ ಇರ್ಬೋದು. ನಮ್ಮ ಮನೆಯವರು ಜಾಸ್ತಿ ಬಾಯ್ಲರ್ಗಿಂತ ಫಾರಮ್ ಕೋಳಿ ಅಂದರೆ ಮೊಟ್ಟೆ ಕೋಳಿ ಸಾಂಬಾರು ಬರುತ್ತಲ್ಲ, ಅದಕ್ಕೆ ಇಷ್ಟಪಡ್ತಾರೆ. ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ನಮಗೇನು ಗೊತ್ತಾ, ಮಾಡೋರಿಗೆ ಅದನ್ನು ಬೇಯಿಸೋದೊಂದು ಇರುತ್ತಲ್ಲ, ಅದೇ ನಮಗೆ ಕಷ್ಟ ಆಗಿರುತ್ತೆ. ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಲ್ಲ, ಪದೇ ಪದೇ ನನ್ನ ಮಗನ ಕೂಡ ಮಲಗಿಸ್ತಾ ಇದ್ದೀನಿ ನಾನು. ಅವನು ಎದ್ದೇಳ್ತಾ ಇದ್ದಾನೆ. ಹೊರಗಡೆ ನಾಯಿ ಕೂಡ ಬೊಗಳ್ತಾ ಇದೆಯಲ್ಲ ಜೋರಾಗಿ, ಹಾಗಾಗಿ ಅವನು ಕೂಡ ತೂಕೊಂಡು ನಾನು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಹಾಗೆಯೇ ಮಕ್ಕಳು ಕೂಡ ಆಟ ಆಡ್ತಾಯಿದ್ರು, ನೋಡ್ತಾ ಇರ್ಬೋದು. ಈ ರೀತಿ ವೇಲೆಲ್ಲ ಹಾಕ್ಕೊಂಡು ಅವನ ತಲೆ ಮೇಲೆ ಅವ್ನು ಹಾಕೋದು, ಅವನ ತಲೆ ಮೇಲೆ ಅವ್ನು ಹಾಕೋದು, ಈ ರೀತಿ ಮಾಡಿಕೊಂಡು ಆಟ ಆಡ್ತಾಯಿದ್ದಾರೆ. ನೀವೇ ನೋಡ್ತಾ ಅಬ್ಸರ್ವ್ ಮಾಡ್ತಾ ಇರ್ಬೋದು. ಈ ರೀತಿ ಮಕ್ಕಳು ಪಾಡಿಗೆ ಮಕ್ಕಳು ಚೆನ್ನಾಗಿದ್ದರೆ ಆಟ ಆಡಿಕೊಂಡು ಚಿಕ್ಕ ವಯಸ್ಸಲ್ಲಿ ನೋಡೋದಕ್ಕೆ ಅಪ್ಪ ಅಮ್ಮಂದಿರಿಗೆ ಚೆಂದ. ಹಿಂದೆ ಎಲ್ಲನೂ ಹೇಳ್ತಾ ಇದ್ರಲ್ಲ, ಇಮ್ಯಾಜಿನ್ ಮಾಡ್ಕೋಬೇಕು ಅವ್ರು ಹೇಳ್ತಾ ಇದ್ರೆ ಅಜ್ಜಿದಿರು ಎಲ್ಲನೂ, ನಾವು ಆ ಥರ ಇದ್ವಿ ಈ ಥರ ಇದ್ವಿ ಅಂತ. ನನ್ನ ಮಕ್ಳಿಗೆ ಇಮ್ಯಾಜಿನೆಲ್ಲ ಡೈರೆಕ್ಟು ಲೈವ್ ವೀಡಿಯೋ ಥರನೇ ತೋರಿಸ್ಬೋದು ಅನ್ನೋ ಕಾರಣಕ್ಕೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಪ್ರತಿಯೊಂದು ಇರುತ್ತೆ. ನಮ್ಮಮ್ಮ ಹೆಂಗಿದ್ರು ಹೆಂಗಾದರು, ನಮ್ಮಪ್ಪ ನಮ್ಮಮ್ಮ ಅನ್ನೋದು ಕೂಡ ಲೈಫ್ ಸ್ಟೈಲು ಆ್ಯಡ್ ಆಗಿರುತ್ತೆ ಯೂಟ್ಯೂಬ್ ಚಾನಲಲ್ಲಿ, ನೋಡ್ಕೋಬೋದು ನನ್ನ ಮಕ್ಕಳು ಕೂಡ. ಸ್ವಲ್ಪ ಅವಕ್ಕೂ ಕೂಡ ಬುದ್ಧಿ ಬಂದಮೇಲೆ ಇನ್ನೂ ಕೂಡ ಇವನ್ ವೀಡಿಯೋಸ್ ಎಲ್ಲ ನೋಡ್ತಾ ನೋಡ್ತಾ ನಾವು ಕೂಡ ಹಿಂಗಿರಬೇಕು, ಏನು ಇಷ್ಟು ಕಷ್ಟದಲ್ಲಿ ಬಂದಿದ್ದಾರೆ ಅನ್ನೋದು ಅವಕ್ಕೂ ಕೂಡ ಇನ್ನೂ ತಿಳುವಳಿಕೆ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು ನನ್ನ ಪ್ರಕಾರ ಮನಸ್ಸಿಗೆ ಅನಿಸಿದ್ದು.
ಅನಿಸುತ್ತೆ ಆ ಥರ ಎಲ್ಲನೂ. ನೋಡಲಿ ಅಲ್ವಾ, ಯೂಟ್ಯೂಬ್ ಚಾನಲಲ್ಲಿ ನನ್ನ ಕೊನೆಯವರೆಗೂ ಇರುತ್ತೆ. ನನ್ನ ಮಕ್ಕಳು ಹುಟ್ಟಿದ್ದಾಗಿಂದನೂ ಕೂಡ ವೀಡಿಯೋಸ್ ಎಲ್ಲನೂ ಮಾಡ್ತಾಯಿದ್ದೀನಿ, ಹಾಗಾಗಿ ಕೊನೆವರೆಗೂ ಇರುತ್ತೆ. ನನಗೂ ಅದು ಖುಷಿ, ಹೆಮ್ಮೆ ಒಂಥರ. ನಾನು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ನನ್ನ ಮಕ್ಕಳದೆಲ್ಲನೂ ಕೂಡ ಎಷ್ಟು ಜನ ವ್ಯೂವರ್ಸ್ ನೋಡ್ತಾ ಇದ್ದಾರಲ್ವ ಅನ್ನೋದು. ಕೊನೆಯವರೆಗೂ ಯೂಟ್ಯೂಬ್ ಚಾನಲ್ ಅನ್ನೋದಿದ್ದರೆ ನನ್ನ ಮಕ್ಕಳು ಮದುವೆ ಆಗೋ ಟೈಮಿಗೆ ನನ್ನೆಲ್ಲ ಸಬ್ಸ್ಕ್ರೈಬರ್ಸ್ನು ಕೂಡ ಇನ್ವೆಸ್ಟ್ ಇನ್ವೈಟ್ ಮಾಡ್ಬೋದಲ್ಲ ಅನ್ನೋದೊಂದು ನನಗೆ ಕುತೂಹಲ ಅಷ್ಟೇ, ಇನ್ನೇನಿಲ್ಲ. ಹಾಗೆಯೇ ಈ ಒಂದೊಂದವರೆ ಇಕ್ಕೋದು, ಹಾಗೆಯೇ ಕ್ಲ್ಯಾಪ್ಸ್ ಹಾಕೋದು, ಈ ರೀತಿ ಎಲ್ಲನೂ ಇರುತ್ತಲ್ಲ, ಅದನ್ನೆಲ್ಲನೂ ಮಾಡ್ತಾಯಿದ್ದ ನೋಡಿ ಅವ್ರ ಅಪ್ಪಂಗೆ ನಮ್ಮ ದೊಡ್ಡವನು. ನಮ್ಮ ಚಿಕ್ಕವನು ಸ್ವಲ್ಪ ಕಿತಾಪತಿ, ಏನಾರು ಒಂದೊಂದು ಒಂದೊಂದು ಸುಮ್ಮನೆ ಇರಲ್ಲ, ಕಿತಾಪತಿ ಮಾಡೋದು. ನಮ್ಮ ದೊಡ್ಡವನಿಗಿಂತ ನಮ್ಮ ಚಿಕ್ಕವನೇ ಯಾಕೋ ಭಾರಿ ತೀಟೆ ಅನ್ನಂಗೆ ಕಾಣಿಸುತ್ತೆ ಇತ್ತೀಚೆಗೆ, ಹಂಗೇನೆ ಕಾಣಿಸ್ತಾ ಇರೋದು. ನಮ್ಮ ದೊಡ್ಡವನು ಎಷ್ಟೋ ಒಂಚೂರು ಸೈಲೆಂಟ್ ಆದ್ರೂ ನಮ್ಮ ಚಿಕ್ಕವನು ಇವಾಗ ಇವಾಗ ಚಿಗುರ್ಕೊತಾ ಇದ್ದಾನೆ. ಜಾಸ್ತಿ ಹಠ ಮಾಡೋದು, ಕೀಟ್ಲೆ ಮಾಡೋದು, ಈ ರೀತಿ ಎಲ್ಲನೂ. ಆದರೂ ಕೂಡ ನಮ್ಮ ಚಿಕ್ಕವನು ಏನೇ ಮಾಡಿದ್ರೂ ಅದೇನೋ ಗಾದೆ ಹೇಳ್ತಾರಲ್ಲ, ಕಿರಿ ಮಗ ಕಿವಿ ಕಿತ್ರೂ ಭಾರಿ ಇಷ್ಟ ಅಂತ ಅಂದ್ಬಿಟ್ಟು ಹಂಗಾಗುತ್ತೆ. ನಮ್ಮ ದೊಡ್ಡ ನಮ್ಮ ಚಿಕ್ಕವನು ಏನೇ ಮಾಡಲಿ ಹಾಕೊಂಡು ನಮ್ಮ ದೊಡ್ಡವನಿಗೆ ಹೊಡಿಯೋದಾಗಲಿ ಬೈಯೋದಾಗಲಿ ನಾನು ಮಾಡೋದು ಹಂಗೆ ಮಾಡಬಾರ್ದು, ಬಟ್ ಹಾಗೆ ಅನ್ಸೋದು ನನಗೆ. ನಿಮಗೂ ಕೂಡ ಎರಡು ಜನ ಮಕ್ಕಳಿದ್ದು, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಹೆಂಗೆ ಅನಿಸುತ್ತೆ ಏನು, ಕಿರಿ ಮಗ ಇಷ್ಟನಾ ಹಿರಿ ಮಗ ಇಷ್ಟನಾ ಅನ್ನೋದನ್ನು ಕಮೆಂಟ್ ಮಾಡಿ. ಆದರೂ ಕೂಡ ನಮ್ಮ ದೊಡ್ಡವನಿಗೆ ನಾನೇ ಕೂಡ ನೆಗ್ಲೆಕ್ಟ್ ಮಾಡ್ತಾಯಿದ್ದೀನಿ ಅನಿಸುತ್ತೆ. ಸಿಕ್ಕಾಪಟ್ಟೆ ಹುಷಾರಿಲ್ಲ ಫ್ರೆಂಡ್ಸ್ ಅವನಿಗೂ, ಊಟ ತಿನ್ನಲ್ಲ, ಬ್ಲ ವೈಟ್ ಬ್ಲಡ್ ಎಲ್ಲ ಕಮ್ಮಿ ಆಗಿದೆ, ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಯಾವಾಗಲೂ ಬ್ಲಾಗಲ್ಲಿ ಇದನ್ನೇ ಹೇಳ್ತಾ ಇರ್ತೀನಿ ಅಂತ ಬೇಜಾರು ಮಾಡ್ಕೊಬೇಡಿ. ಇರೋ ಸಿಚುಯೇಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇನ್ನೂ ಒಂದು ದುರಾದೃಷ್ಟ ಅಂದರೆ ಬೆಂಗಳೂರಲ್ಲಿದ್ದಾಗ ಸಿಲಿಂಡ್ರು ಖಾಲಿಯಾಗೋಯ್ತು. ಕೊನೆವರೆಗೂ ಸಿಲಿಂಡ್ರು ತುಂಬಿಸ್ಲಿಲ್ಲ ಫ್ರೆಂಡ್ಸ್. ಇನ್ನು ಯಾವಾಗ ಬರ್ತೀನೋ ಏನೋ, ಸುಮ್ಮನೆ ಸಿಲಿಂಡ್ರ್ ಏನಕ್ಕೆ ತುಂಬಿಸೋದು ಅಂತ ಇವತ್ತು ಹೋಗ್ತೀನಿ, ನಾಳೆ ಹೋಗ್ತೀನಿ, ನಾಡಿದ್ದು ಹೋಗ್ತೀನಿ ಅಂದ್ಕೊಂಡು ನಾನು ಕೂಡ ಸುಮ್ಮನಾದೆ, ತುಂಬಿಸ್ಲಿಲ್ಲ. ನನ್ನ ಪುಣ್ಯಕ್ಕೆ ಇಂಡಕ್ಷನ್ ಸ್ಟವ್ ಇದೆ, ಇದರಲ್ಲಿ ಹೆಂಗೋ ರನ್ ಆಗುತ್ತೆ, ನೋಡ್ತಾ ಇರ್ಬೋದು. ಹಾಲೆಲ್ಲನೂ ಕೂಡ ಇದರಲ್ಲೇ ಕಾಯಿಸ್ತಾ ಇದ್ದೀನಿ. ನಿಜವಾಗ್ಲೂ ಇದೊಂದು ಇರೋದ್ರಿಂದ ನನಗೆ ಎಷ್ಟು ಎಲ್ಪ್ ಆಗುತ್ತೆ ಅಂದರೆ, ಒಲೆ ಇಲ್ಲ ಮಾಮೂಲಿ ಹಳ್ಳಿ ಥರ ಒಂದು ಸಿಲಿಂಡ್ರ್ ಖಾಲಿ ಆದರೆ ಒಲೇಲಿ ಮಾಡ್ಕೊಳ್ಳೋಣ ಬಿಡಪ್ಪ ಅನ್ನೋ ಒಂದು ಧೈರ್ಯನೂ ಇಲ್ಲ ನನಗೆ. ಈ ಇಂಡಕ್ಷನ್ ಸ್ಟವ್ ಇರೋದ್ರಿಂದ ಸಿಕ್ಕಾಪಟ್ಟೆ ಧೈರ್ಯ ಇರುತ್ತೆ. ಆದರೆ ಕರೆಂಟ್ ಹೋಗ್ಬಿಟ್ರೆ ಪುಸ್ ಅನಿಸ್ಬಿಡುತ್ತೆ ನಿಜವಾಗ್ಲೂ. ಕರೆಂಟ್ ಇರಬೇಕು ಇಂಡಕ್ಷನ್ ಸ್ಟವ್ಗೆ ಮೇಯ್ನು ಕರೆಂಟು, ಆಮೇಲೆ ಸ್ಟೀಲ್ ಪಾತ್ರೆಗಳು ಈ ರೀತಿ ಇರಲೇಬೇಕು. ನೋಡ್ತಾ ಇರ್ಬೋದು, ಈ ರೀತಿ ರೈಸ್ ಎಲ್ಲನೂ ಮಾಡ್ಕೊತಾ ಇದ್ದೀನಿ.
ಏನಾಗುತ್ತೋ ಹಂಗೆ ಕ್ವಿಕ್ಕಾಗಿ ಯಾವುದಾಗುತ್ತೋ ಅಷ್ಟು ಅಡುಗೆನ ಮಾಡ್ಕೊಳ್ಳೋದು. ಇದರಲ್ಲಿ ತುಂಬ ವೆಯ್ಟು ಕೂಡ ಹಿಡಿಸ್ಕೊಳ್ಳಲ್ಲ ಇದು. ಇನ್ನು ಬೇರೆ ಪ್ರೆಸ್ಟೀಜು ಇವೆಲ್ಲ ಬರ್ತಾವಲ್ಲ, ತುಂಬ ರೇಟ್ ಇರ್ತವೆ. ಅಂದರೆ ಒಂದು ನಾಲ್ಕು ಸಾವಿರ ಐದು ಸಾವಿರ ಈ ರೀತಿ ಇರ್ತಾವಲ್ಲ, ಅವು ಇನ್ನೂ ಕೂಡ ವೆಯ್ಟ್ ಚೆನ್ನಾಗಿ ತಡೆಯುತ್ತೆ. ಇದು ಸ್ವಲ್ಪ ವೆಯ್ಟ್ ಲೆಸ್ ಇದೆ, ಪೀಜನ್ ಕಂಪ್ನಿದೆ. ಹಾಗಾಗಿ ಜಾಸ್ತಿ ಏನು ವೆಯ್ಟ್ ಹಿಡಿಸ್ಕೊಳ್ಳಲ್ಲ. ಸ್ವಲ್ಪ ಲೇಟ್ ಆಗುತ್ತೆ ಅಡುಗೆ ಪಡುಗೆ ಎಲ್ಲ ಮಾಡೋದು, ಸ್ವಲ್ಪ ಲೇಟ್ ಆಗುತ್ತೆ. ಹೆವಿ ಅಂದರೆ ಕ್ವಾಂಟಿಟಿಯಲ್ಲಿ ನಾವು ಮಾಡ್ತಾಯಿರ್ತೀವಿ ನೋಡಿ, ಬೇಗ ಬೇಗ ಆಗಲ್ಲ, ಒಂದೊಂದು ಸಲ ಆಫ್ ಆಗುತ್ತೆ. ವೆಯ್ಟ್ ಸ್ವಲ್ಪ ಹೆವಿಯಾಗಿ ಸ್ಟವ್ ಆನ್ ಆಫ್ ಆಗಿಬಿಡುತ್ತೆ. ಮತ್ತೆ ಇಳಿಸಿ ಐದು ನಿಮಿಷ ಸ್ಟಾಪ್ ಮಾಡಿ ಆಫ್ ಮಾಡಿ ಆಮೇಲೆ ಮತ್ತೆ ಆನ್ ಮಾಡಿದಾಗ ಆನ್ ಆಗುತ್ತೆ. ಆ ರೀತಿ ಇದು. ಎಲ್ಲರೂ ಕೂಡ ಗಾರ್ಮೆಂಟ್ಸಿಗೆ ಹೋಗ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಗಾರ್ಮೆಂಟ್ಸ್ಗೆ ಹೋಗೋರು ಗಾರ್ಮೆಂಟ್ಸಿಗೆ ಹೋಗ್ತಾ ಇದ್ದಾರೆ, ಸ್ಕೂಲಿಗೆ ಹೋಗೋರು ಸ್ಕೂಲಿಗೆ ಹೋಗ್ತಾ ಇದ್ದಾರೆ. ನಾವು ಮಾತ್ರ ಮನೇಲಿದ್ದೀವಿ ಅನ್ನಂಗೆ ಆಗಿದೆ. ಮಕ್ಕಳು ಅವೆರಡು ಜನ ಸ್ಕೂಲ್ಗೆ ಹೋಗ್ತಾ ಇದ್ರಲ್ವ, ಅವ್ರನ್ನ ನಾನು ಚಿಕ್ಕ ವಯಸ್ಸಲ್ಲಿ ನೋಡ್ತಾಯಿದ್ದೆ. ಅಂದರೆ ನಾನು ಮ ಚಿಕ್ಕ ವಯಸ್ಸಲ್ಲಿ ಅಂದರೆ ತೀರಾ ಚಿಕ್ಕ ವಯಸ್ಸಲ್ಲ, ಆರು ಏಳು ವರ್ಷದ ಹಿಂದೆ ನನ್ನ ಮದುವೆಯಾಗಿ ಸ್ಟಾರ್ಟಿಂಗಲ್ಲಿ ತುಂಬ ಎಷ್ಟು ಚೆನ್ನಾಗಿ ಹೋಗೋರು ಅಂತಂದರೆ ಇಬ್ಬರು ಕೈ ಕೈ ಇಟ್ಕೊಂಡು ಹೋಗೋರು. ಇವಾಗ ಈ ರೋಡಿಗೆ ಶಿಫ್ಟ್ ಆಗಿದ್ದಾರೆ, ಅದಕ್ಕೆ ಅವ್ರನ್ನ ಶೂಟ್ ಮಾಡಿಕೊಂಡೆ, ಸರಿ ತೋರಿಸೋಣ ಅಂತ. ಝೂಮ್ ಮಾಡೇನು ತೆಗಿಯೋಕ್ಕೆ ಹೋಗಿಲ್ಲ ನಾನು, ಹಾಗೆಯೇ ಶೂಟ್ ಮಾಡಿ ತೋರಿಸ್ತಾ ಇದ್ದೀನಿ. ಅಂದರೆ ಅಷ್ಟಕ್ಕಷ್ಟೇ ಮಾತಾಡೋದು, ಅವ್ರೇನು ಮಾತಾಡ್ತಾ ಇಲ್ಲ. ನಾವು ಇಲ್ಲಿದ್ದೀವಿ ಅನ್ನೋದು ಅವ್ರಿಗೆ ಗೊತ್ತಿರಲಿಲ್ಲ. ಹಂಗೇನೆ ಅಂಗಡಿಗೆ ಹೋಗ್ತಾ ಹೋಗ್ತಾ ಆವಾಗ ಗೊತ್ತಾಗಿದ್ದು ನನಗೆ. ನೋಡಿ ಎಷ್ಟು ಬೇಗ ದೊಡ್ಡವರಾಗ್ಬಿಡ್ತಾರೆ ಅಂದರೆ ಮಕ್ಕಳು, ಅಷ್ಟು ಇದು. ಅದಕ್ಕೆ ಇರಲಿ ಅಂತ ತೋರಿಸ್ದೆ ವಿಡಿಯೋದಲ್ಲಿ. ಅದಾದ ನಂತರ ನನ್ನ ಕಣ್ಣಿಗೆ ಏನು ಬಿದ್ದಿದೆ ಅನ್ನೋದೇ ಗೊತ್ತಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಅಷ್ಟು ಕಣ್ಣಲ್ಲಿ ನೀರು ಬರ್ತಾಯಿತ್ತು, ಕಣ್ಣು ಮಿಟುಕ್ಸೋಕ್ಕೂ ಆಗ್ತಾಯಿರಲಿಲ್ಲ. ಆಮೇಲೆ ಕಣ್ಣಿನ ಟ್ಯೂಬ್ ಬರುತ್ತಲ್ಲ ಅದೆಲ್ಲ ಹಾಕಿದ್ದೆ. ಮತ್ತು ಅಂಗಡಿಯಲ್ಲಿ ಇನ್ನೊಂದು ಟ್ಯೂಬ್ ಬರುತ್ತಲ್ಲ, ಅದು ಸಣ್ಣಕ್ಕೆ ಏಲಕ್ಕಿ ಥರ ಇರುತ್ತಲ್ಲ, ಅದನ್ನು ಕೂಡ ಹಾಕಿದ್ದೆ. ಆಮೇಲೆ ಇದು ಮೆಡಿಕಲ್ ಸ್ಟೋರಲ್ಲೂ ಕೂಡ ತಗೊಂಡು ಬಂದಿದ್ದೆ. ನಿಜವಾಗ್ಲೂ ಅದು ಏನೂ ಕೂಡ ವರ್ಕ್ ಆಗಲಿಲ್ಲ. ಆಮೇಲೆ ಕಣ್ಣೆಲ್ಲನೂ ಒಂದು ಬಟ್ಲಲ್ಲಿ ತಣ್ಣೀರು ಹಾಕಿ ಅದರೊಳಗಡೆ ಎಲ್ಲ ಪಟ ಪಟ ಅಂತ ಕ ರೆಪ್ಪೆ ಎಲ್ಲ ಒಡೆದು ಎಲ್ಲ ಮಾಡಿದೆ, ಕೊನೆಗೂ ಸರಿ ಹೋಗಲಿಲ್ಲ. ಆಮೇಲೆ ಸ್ವಲ್ಪ ಹರಳೆಣ್ಣೆ ಎಲ್ಲನೂ ಹಾಕ್ಕೊಂಡು ಕಣ್ಣಿಗೆ, ಆಮೇಲೆ ಯಾರೋ ಹೇಳಿದ್ರು ಅಂತ ಕಣ್ಣಿಗೆ ಹರಳೆಣ್ಣೆ ಹಾಕ್ಬಿಟ್ಟು ಅದೇ ಡ್ರಾಪ್ ಹಾಕ್ತಾರಲ್ಲ ಕಣ್ಣಿನ ಡ್ರಾಪ್ಸು, ಆ ಥರನೇ ಹಾಕ್ಕೊಂಡೆ. ಹಾಕ್ಕೊಂಡಾದಮೇಲೆ ನೋಡಿ ಆವಾಗ ಸ್ವಲ್ಪ ಆ ಕಣ್ಣಲ್ಲಿರೋವಂಥ ಧೂಳು ಅದೇನು ಸೇರಿಕೊಂಡಿತ್ತು ಬ್ಲ್ಯಾಕ್ ಕಲರು ಆಚೆ ಬಂತು. ಆಮೇಲೆ ಸ್ವಲ್ಪ ಕಣ್ಣು ಸರಿ ಹೋಯಿತು. ಅಲ್ಲಿವರೆಗೂ ಮೂರು ದಿನ ಪಾಡತ್ತಿದ್ದೀನಿ, ಏನೇ ಮಾಡಿದ್ರೂ ಕಣ್ಣಲ್ಲಿ ಕಣ್ಣು ನೋವು ಮತ್ತು ಒತ್ತೋದು ಅದೆಲ್ಲ ಹೋಗ್ತಾನೆ ಇರಲಿಲ್ಲ. ಹಾಗೆಯೇ ಇದು ಟೆರೆಸ್ ಮೇಲೆ ಬಂದಿದ್ದೀನಿ, ಬಟ್ಟೆ ಗಿಟ್ಟೆ ಎಲ್ಲ ಹಾರಾಕಿದ್ದೀನಿ, ನೋಡ್ತಾ ಇರ್ಬೋದು.
ಹಾಗೆಯೇ ವಾತಾವರಣ ನೋಡಿ ಹೆಂಗೈತೆ ಅಂತ ಅಂದ್ಬಿಟ್ಟು ಇವಾಗ ಅಂತೂ ಎಲೆ ಎಲ್ಲ ಉದುರಿ ಮತ್ತು ಚಿಗುರು ಅಂತ ಕಾಲ ಅಲ್ವಾ ಮರಗಳೆಲ್ಲ, ಹಂಗಾಗಿ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಮುಂಚೆ ಈಗ ಒಂದು ಸ್ವಲ್ಪ ದಿವಸದಿಂದ ಎಲ್ಲ ಎಲೆ ಪಲೆ ಎಲ್ಲ ಉದುರಿ ಬರೀ ಮರ ಮಾತ್ರ ಕಂಬೆ ರೆಂಬೆ ಕೊಂಬೆಗಳು ಮಾತ್ರ ಕಾಣ್ತಾ ಇರೋವು. ಇವಾಗ ಹಸ್ರನ್ ಹಸ್ರು ಕಾಣ್ತಾ ಇದೆ, ನೋಡ್ತಾ ಇರ್ಬೋದು. ಇವು ನೋಡೋದೇ ಒಂಥರ ಖುಷಿ. ಬೆಂಗಳೂರಲ್ಲೂ ಅಷ್ಟೇ, ಮಳೆ ಹುಯ್ದಾದ್ಮೇಲೆ ಮರ ಗಿಡಗಳು ಆಮೇಲೆ ಹಕ್ಕಿಗಳೆಲ್ಲ ಹಾರಾಡ್ತಾ ಇರುತ್ತಲ್ಲ, ಒಂಥರ ಹಳ್ಳಿ ವಾತಾವರಣನೇ, ಹಳ್ಳಿ ವಾತಾವರಣದಲ್ಲಿ ಇದ್ದೀವೇನೋ ಅನ್ನೋ ಫೀಲಿಂಗ್ ಬರುತ್ತೆ, ಹಂಗೆ ಕಾಣೋದು. ಇವಾಗ ನಮ್ಮ ನಾವಿರುವಂಥ ಮನೆ ಸುತ್ತ ಹತ್ತ ಸುತ್ತಮುತ್ತ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಹಸ್ರು ಹಸ್ರಾಗಿರುತ್ತೆ. ತೀರಾ ಏನು ತೀರಾ ಹೈಟಾಗಿ ಇಕ್ಕಟ್ಟಾಗಿ ಏನು ಬಿಲ್ಡಿಂಗ್ಗಳೆಲ್ಲ ಕಟ್ಟಿಲ್ಲ, ಸ್ವಲ್ಪ ಸ್ಮೂತಾಗಿದೆ, ಹಾಗೆಯೇ ಸ್ವಲ್ಪ ಬಿಡಿ ಬಿಡಿಯಾಗೂ ಇದೆ. ಸುತ್ತಮುತ್ತ ನಾವು ನೋಡ್ಬೋದು ಈ ರೀತಿ. ನನ್ನ ಮಗ ನಾನು ವೀಡಿಯೋ ಶೂಟ್ ಮಾಡ್ತಾಯಿದ್ರೆ ಬಕೆಟ್ ದಬ್ಬಾಕೊಂಡು ಅದ್ರ ಮೇಲೆ ಹತ್ತಿ ನೋಡೋದು ಈ ರೀತಿ ಎಲ್ಲ ಮಾಡ್ತಿದ್ದೆ. ಅದಕ್ಕೆ ಎರಡು ಹಾಕೊಂಡು ರುಬ್ಬಿದೆ. ಆ ಥರ ಎಲ್ಲ ಮಾಡಿದಾಗ ಎಷ್ಟು ಭಯ ಆಗುತ್ತೆ ಅಲ್ವ ಫ್ರೆಂಡ್ಸ್. ನಾವು ಎಕ್ಕಡಿಕೋ ನಮ್ಮ ಕೆಲಸಗಳು ಮಾಡ್ಕೊತಾ ಇರ್ತೀವಿ, ಮಕ್ಕಳು ಕಡೆ ಬಿಡು ಅವ್ರು ಆಟ ಆಡ್ಕೊತವ್ರೆ ಅಂತ ಬಿಟ್ಟಿರ್ತೀವಿ. ಏನಾರು ಹೆಚ್ಚು ಕಮ್ಮಿ ಆದರೆ ನಮ್ಗೆ ಎಷ್ಟು ಹಿಂಸೆ ಆಗುತ್ತೆ ಅಲ್ವಾ. ನನಗಂತೂ ಅವನು ಈ ಕಂಬಿ ಮೇಲೆ ಹತ್ತೋದು, ಕಾಂಪೌಂಡ್ ಮೇಲೆ ಹತ್ತೋದು ಈ ರೀತಿ ಎಲ್ಲ ಆದಾಗ ಸುಮ್ಮನೆ ಯಾಕಾದರೂ ಬೆಂಗಳೂರಿಗೆ ಕರ್ಕೊಂಡು ಬರ್ತೀನೋ ನಾನು ಅನ್ನೋ ಫೀಲಿಂಗ್ ಬಂದ್ಬಿಡುತ್ತೆ ನನಗೆ. ಹಾಗೆಯೇ ನೆಲ್ಲಿನೂ ಕೂಡ ಅಷ್ಟೇ ಲೂಸಾಗಿತ್ತು, ಅದನ್ನೂ ಕೂಡ ಹಾಳಾಗಿ ಹಾಳು ಮಾಡಿ ಬಂದವರೆ. ಇವಾಗ ಸದ್ಯಕ್ಕೆ ಹಿಂಗೆ ಕಾಣಿಸ್ತಾ ಇದೆ, ವೀಡಿಯೋ ಶೂಟ್ ಮಾಡ್ಕೊಳ್ಳಿಲ್ಲ, ಈ ನೆಲ್ಲಿ ಮುರಿದೋಗಿದ್ದೆಲ್ಲನೂ. ಆಮೇಲೆ ನಾನೇ ಹೋಗಿ ಸ್ವಲ್ಪ ನೆಲ್ಲಿದು ಗಮ್ ಬರುತ್ತಲ್ಲ ಅದೆಲ್ಲ ಹಾಕಿ ಟೈಟ್ ಮಾಡಿ ಎಲ್ಲ ರೆಡಿ ಮಾಡಿ ಬಂದೆ. ಓನರ್ ಸುಮ್ಮನೆ ಬಿಡ್ತಾರೆ ಫ್ರೆಂಡ್ಸ್, ಅವರು ಎಷ್ಟು ಕಷ್ಟಪಟ್ಟು ಬಂಡವಾಳ ಹಾಕಿ ಮನೆ ಕಟ್ಟಿರ್ತಾರೆ ಅಲ್ವಾ, ನಾವು ಅರ್ಥ ಮಾಡ್ಕೋಬೇಕು. ಮಕ್ಕಳು ಮರಿ ಮುರಿದಾಕಿದ್ರು ಅಂತ ನಾವು ನೆಗ್ಲೆಕ್ಟ್ ಮಾಡಬಾರ್ದು, ಹಾಳು ಮಾಡ್ದಂಗೆ ನಾವು ನೋಡ್ಕೋಬೇಕು ಅಲ್ವಾ. ಮನೆಗಳೆಲ್ಲ ಕಟ್ಟಿರ್ತಾರೆ, ನಾವು ಕೂಡ ಮುಂದೆ ಒಂದು ದಿನ ಕಟ್ಟಿದಾಗ ಯಾರೋ ಮಕ್ಕಳು ಬಂದು ಹಾಳು ಮಾಡಿದಾಗ ನಮ್ಗೆ ಎಷ್ಟು ಹೊಟ್ಟೆ ಉರಿತಾ ಇರುತ್ತಲ್ವ. ಹಂಗೆ ಹಾಳು ಮಾಡ್ದಲೇ ಇರೋ ಥರ ನಾವು ನೋಡ್ಕೋಬೇಕು. ಇನ್ನೊಬ್ಬರು ಮನೇಲಿ ಇದ್ದೀವಿ, ಬಾಡಿಗೆ ಕಟ್ಕೊಂಡಿದ್ದೀವಿ ಅಂದರೆ ನಾಳೆ ದಿನ ನಾವು ಖಾಲಿ ಆದಾಗ ಇನ್ನೊಬ್ಬರು ಬರ್ತಾರೆ, ಅಟ್ಲೀಸ್ಟ್ ಅವ್ರಿಗಾದ್ರೂ ಒಂದು ಎಲ್ಪ್ಫುಲ್ ಆಗೋ ಥರ ನಾವು ನಡ್ಕೊಂಡು ಹೋಗಬೇಕು. ಅದು ನನ್ನ ಪಾಲಿಸಿ. ಇನ್ನು ನಾನು ಟೆರೆಸ್ ಮೇಲೆ ಸುಮಾರು ಒಂದು ಎರಡು ಅವರೇನೋ ನನ್ನ ಕಾಲ ಕಳೆದೆ ಟೆರೆಸ್ ಮೇಲೇ. ಮಕ್ಳು ಆಟ ಆಡ್ತಾಯಿದ್ರಲ್ಲ, ಆಟ ಆಡಲಿ ಅಂತ ಸುಮಾರು ಹೊತ್ತು ಅಲ್ಲೇ ಕೂತ್ಕೊಂಡು ಆಡಿಸಿ ಮಕ್ಕಳನ್ನ ಆಮೇಲೆ ನಾನು ಕೆಳಗಡೆ ಬಂದಿದ್ದಾಯಿತು. ನೋಡ್ತಾ ಇರ್ಬೋದು, ಟೆರೆಸ್ ಪೂರ್ತಿ ಕೂಡ ಗುಡಿಸಿದ್ದೀನಿ ಪೊರ್ಕೆಲಿ. ಗುಡಿಸ್ಬಿಟ್ಟು ಆಮೇಲೆ ನಾನು ಬಟ್ಟೆಗಳನ್ನ ಹಾರಾಕಿದ್ದೀನಿ. ಇಲ್ಲಾಂದರೆ ಏನಾಗುತ್ತೆ ಅಂದರೆ ಈ ನಾಯಿಗಳು, ಅಂದರೆ ಈ ಮನೆ ಕಾಂಪೌಂಡ್ ಇಲ್ಲ ನೋಡಿ, ಸಾರಿ ಗೇಟ್ ಇಲ್ಲ ನೋಡಿ, ಹಂಗಾಗಿ ನಾಯಿಗಳೆಲ್ಲ ಹಂಗೇ ಡೈರೆಕ್ಟು ಟೆರೆಸ್ ಮೇಲೆ ಹತ್ತು ಬಂದ್ಬಿಟ್ಟು ಮಲ್ಕೊಂಡಿರ್ತವೆ. ಆ ನಾಯಿಗಳು ಕೂದಲು ಅದು ಇದು ಧೂಳು ಎಲ್ಲನೂ ಕೂಡ ಟೆರೆಸ್ ಮೇಲೆ ಇರುತ್ತೆ. ಹಾಗಾಗಿ ನೀಟಾಗಿ ಕ್ಲೀನ್ ಮಾಡಿ ಎಲ್ಲ ಗುಡಿಸಿ ರೆಡಿ ಮಾಡಿ ಅಲ್ಲೇ ಕುತ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಇಲ್ಲಿ ಬಟ್ಟೆ
ಗಳು ಹಾಕೋಣ ಅಂತ ಅಂದ್ಬಿಟ್ಟು ಬಂದಿದ್ದೆ. ಇನ್ನು ಬಾಲ್ಕನಿಲಿ ಹಾಕಿದ್ರೆ ಬೆಡ್ಶೀಟು ಅವೆಲ್ಲನೂ ಕೂಡ ಇನ್ನು ಇನ್ನೂ ಒದ್ದೆ ಒದ್ದೆ ಥರ ಇರ್ತವೆ, ಆಮೇಲೆ ಬೆಡ್ ಸ್ಪ್ರೆಡ್ಡು ಎಲ್ಲ. ಅದಕ್ಕೆ ಇವಾಗ ಬಂದಿದ್ದೀನಿ. ಇಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡೆ, ಮಕ್ಕಳು ಆಟ ಆಡಲಿ ಸ್ವಲ್ಪ ಹೊತ್ತು ಅಂತ ಅಂದ್ಬಿಟ್ಟು. ಒಳಗಡೆನೇ ಕೂಡಾಕೊಂಡು ಅವಕ್ಕೂ ಕೂಡ ಹಿಂಸೆ ಆಗುತ್ತೆ ಅಲ್ವಾ. ಬಂದರೆ ಇಲ್ಲಿ ಏನಾದರೂ ಒಂದೊಂದು ಕಿತಾಪತಿ ಮಾಡೋದು. ಏಯ್ ಏಯ್ ಏಯ್, ಊರಿಗೆ ಹೋಗ್ಬೇಕು. ಊರಿಗೆ ಹೋದರೆ ಊರಿಗೆ ಹೋಗೋಕ್ಕಿಂತ ಮುಂಚೆ ಇವೆಲ್ಲ ಮಾಡಿಕೊಟ್ಬಿಟ್ಟು ಬಟ್ಟೆ ಎಲ್ಲ ಜೋಡಿಸ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಕೆಲವೊಂದು ಐಟಮ್ಸ್ ಎಲ್ಲನೂ ಇದು ಮಾಡ್ಕೋಬೇಕು. ಏನು ಏಯ್ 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 ಕೆಲವೊಂದು ಐಟಮ್ಸ್ ಎಲ್ಲನೂ ತಗೋಬೇಕು ಬ್ಯಾಗಲ್ಲಿ ಹಾಕ್ಕೊಂಡು. ಇನ್ನು ಬಟ್ಟೆ ಗಿಟ್ಟೆ ಏನಾದರೂ ನಮ್ಮನೆಯವ್ರು ಏನಾದರೂ ಬರ್ತಾರಲ್ಲ ನೆಕ್ಸ್ಟ್ ವಾರ, ಆವಾಗ ಬ್ಯಾಗ್ ಒಳಗಡೆ ಹಾಕಿಟ್ಟಿರ್ತೀನಿ, ಅವ್ರು ತೊಗೊಂಬರ್ತಾರೆ ಆ ಬ್ಯಾಗ್ನ. ಏನೇನು ಬೇಕೋ ಅದನ್ನು ಬ್ಯಾಗ್ ಒಳಗೆ ಹಾಕಿಟ್ಟಿರ್ತೀನಿ. ಅದೇ ಬಟ್ಟೆ ಏನಾದರೂ ಬುಕ್ಸ್ಗಳು ಆ ಥರ ಅವನಿಗೆ ಓದಿಸೋದಕ್ಕೆ. ಈಗ ನಾನು ಹೋಗ್ಬೇಕಾದ್ರೆ ಮಕ್ಳು ಎತ್ಕೊಂಡು ಅವೆಲ್ಲ ತೊಗೊಂಡು ಹೋಗೋಕ್ಕಾಗಲ್ವಲ್ಲ, ಸ್ವಲ್ಪ ಮಾತ್ರ ತೊಗೊಂಡೋಗ್ತೀನಿ. ಇನ್ನು ಸಿಲಿಂಡರ್ ಬೇರೆ ಖಾಲಿಯಾಗಿದೆ, ಇಂಡಕ್ಷನ್ ಸ್ಟೌವಲ್ಲಿ ಮಾಡ್ತಾಯಿದ್ದೀನಿ. ಇವಾಗ ಏನು ಮಾಡೋದು ಅಂತ ಯೋಚನೆ ಆಗ್ತೈತೆ, ಏನು ಸಾಂಬಾರು ಮಾಡೋದು ಅಂತ. ಹುರುಳಿಕಾಳನ್ನ ಹುರಿದ್ಬಿಟ್ಟು ಹಂಗೆ ಹುಳಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕುಕ್ಕರ್ಗೆ ಹಾಕಿ ಬೇಯಿಸೋಣ ಅಂದರೆ, ಕುಕ್ಕರು ಅಂದರೆ ಇದಕ್ಕೆ ನಾನ್ ಸ್ಟಿಕ್ಕು ಸ್ಟೀಲ್ ಬರುತ್ತಲ್ಲ ಅದು, ಇಲ್ಲ ಸ್ಟೀಲ್, ಒಟ್ನಲ್ಲಿ ಸ್ಟೀಲ್ ಪಾತ್ರೆ ಹಾಕಬೇಕು. ಸ್ಟೀಲ್ ಪಾತ್ರೆ ಆದರೆ ಮಾತ್ರ ಇಂಡಕ್ಷನ್ ಸ್ಟವ್ವು ತಗೊಳ್ಳುತ್ತೆ, ಇಲ್ಲಾಂದರೆ ತಗೊಳ್ಳಲ್ಲ. ನೋಡಬೇಕು, ಸ್ಟೀಲ್ ಪಾತ್ರೆಯಲ್ಲೇ ಬೇಯಿಸೋದು. ಈ ಚಿತ್ರಾನ್ನ, ಮೊಸರನ್ನ, ಪುಳಿಯೋಗರೆ ಎಲ್ಲ ಮಾಡ್ತೀನಲ್ಲ ದೊಡ್ಡದು, ಬೆಳಗ್ಗೆ ರೈಸ್ ಎಲ್ಲ ಮಾಡಿದ್ನಲ್ಲ ಅದು ಅಗಲವಾದ ಪಾತ್ರೆಯಲ್ಲಿ ಮಾಡಬೇಕು. ನೋಡೋಣ ಹೆಂಗೆ ಹೆಂಗೆ ಆಗುತ್ತೆ ಅಂತ. ನಿಮಗೆ ಹೇಗೆ ಅನ್ನಿಸ್ತಾ ಇದೆ ಬ್ಲಾಗು ಅಂತ ತಿಳಿಸಿ. ಇಲ್ಲಿ ಸಂಜೆ ನಾನು ಮಾತಾಡ್ತಾ ಇದ್ದೀನಿ ತಾನೇ, ಸಂಜೆ ಹೊತ್ತು ಚಿಂಕು ಸಂಜೆ ಹೊತ್ತು ಇಲ್ಲಿ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋದು ಇಷ್ಟ. ಅದೇನೋ ಹೇಳ್ತಾರಲ್ಲ, ಇಷ್ಟ ಆಗ್ದಲೇ ಇರೋ ಮನೆಗಳಲ್ಲಿ ಆ ಥರ ಇರೋ ಥರ ಇತ್ತು ಬೆಂಗಳೂರಲ್ಲಿ. ಇವಾಗ ಇಷ್ಟ ಆಗ್ತಾ ಇದೆ ಈ ಮನೆ, ಬಟ್ ಇರೋದಕ್ಕೆ ಇದಿಲ್ಲ. ಬಟ್ ಇಲ್ಲಿ ನನಗೆ ಅಷ್ಟಕ್ಕಷ್ಟೇ ನೆಮ್ಮದಿ ಬೆಂಗಳೂರು. ಊರಂದರೆ ಅಮ್ಮ
ಅಮ್ಮ ಐದ I I
ಅಯ್ಯೋ ಹ್ಞೂ ಆಯ್ ನೀನು ಆಯ್ ಮಾಡು.
Thirty I I ನಮ್ಮ ಫೈ ನನ್ನ ತಲೆ ಎಲ್ಲ ನಂಗ ವಿಶ್ವಾಸ
ಹ್ಞೂ ಹ್ಞೂ ಹೈ ಕುಕ್ಬಿಡ್ತೀನಿ ಹಂಗೆ, ನೆಟ್ಟಗೆ ಮಾತಾಡು.
ನಂಗಲ.
ಸುಮ್ಮನೆ ಇರೋದು, ನಡಿ ನಡಿ ಆ ಕಡೆ. ಏ ಎಲ್ಲಿ ಕರ್ಕೊ ಕರ್ಕೊ ಚೋಟಿ.
ಸುಸ್ತಾಯ್ತು ಅವನಿಗೆ, ಕುತ್ಕೊಂಡವನೆ.
ಅಮ್ಮ ಕಾಯ ಅಮ್ಮ ಕಾಯ ಬಿದ್ದ ಕಾಯಿದ.
ಅದೇ ಇವಾಗ ನೆಮ್ಮದಿ ಇದೆ ಊರಲ್ಲಿ ಬೆಂಗಳೂರಿಗಿಂತ ನನಗೆ.
ಅಮ್ಮ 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 ತೋಟೆ ತೋಟೆ ಬಿದ ತೋಟೆ ಬಿದ ಕಾಲು ಕಲ್ಲಿತ.
ಮಾತಾಡ್ತೀನಿ ಇರು, ನಾನು ಮಾತಾಡ್ತೀನಿ ಇರು. ಗಲೀಜಾಗೈತಾ ತೊಡಿ ಅಂತ. ಹಾಂ, ಅದೇ ಊರಲ್ಲಿ ನೆಮ್ಮದಿ ಇದೆ, ಹಂಗಾಗಿ ಹಳ್ಳಿ ವಾತಾವರಣ ಏನೋ ಒಂಥರ ಚೆಂದ. ಇಷ್ಟೊತ್ತಿನಲ್ಲಿ ನಾವು ಒಳ್ಳೆ ನಾವೇ ನಮ್ಮ ನಮ್ಮ ಮಕ್ಕ ನೋಡ್ಕೊಂಡು ನಾವೇ ಕೂತ್ಕೋಬೇಕು. ಹಳ್ಳಿ ಸೈಡ್ ಹಂಗಲ್ಲ, ಒಂಥರ ವಾತಾವರಣನೇ ಒಂಥರ ಖುಷಿ ಅನಿಸುತ್ತೆ. ನೋಡೋಣ ಇನ್ನು ಹೆಂಗೆ ಹೆಂಗಾಗುತ್ತೆ ಮುಂದೆ.